ಜಗಲಪೇಟ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಬರುವ ನಾನೇಗಾಳಿಯ ರೈತ Maruti Malekar ಅವರು ಮಂಗಳವಾರ ಸಂಜೆ ತಮ್ಮ ಶೆಡ್ಡಿನಿಂದ ಮನೆಗೆ ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಮೂರು ಕರಡಿಗಳ ದಾಳಿಗೆ ಒಳಗಾಗಿದ್ದು, ಗಂಭೀರವಾಗಿ ಗಾಯಗೊಂಡಿದ್ದು ಕಂಡುಬಂದಿದೆ. ಘಟನೆಯ ನಂತರ ತಕ್ಷಣ ಅವರನ್ನು ರಾಮನಗರದ ಪ್ರಾಥಮಿಕ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ನಂತರ ಹೆಚ್ಚಿನ ಚಿಕಿತ್ಸೆಗೆ ಬೆಳಗಾವಿ KLE ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. Maruti Malekar ಅವರ ಮನೆಯ ಪರಿಸ್ಥಿತಿ ಅತ್ಯಂತ ಹೀನ ವ್ಯವಸ್ಥೆಯಲ್ಲಿರೋದ್ರಿಂದ ಜಗಲಬೇಟ ಅರಣ್ಯ ಇಲಾಖೆಯ RFO Vinay Bhatt ಅವರು ಈ ಪ್ರಕರಣಕ್ಕೆ ವಿಶೇಷ ಗಮನ ಹರಿಸಿ ಮಾರುತಿಯವರ ಚಿಕಿತ್ಸೆಗೆ ಸಹಾಯವಾಗುವಂತೆ ಸರ್ಕಾರದ ಪರವಾಗಿ ಐದು ಲಕ್ಷ ರೂಪಾಯಿಗಳ ಧನ ಸಹಾಯದ ಚೆಕ್ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ RFO Vinay Bhatt ಅವರು, Joida ತಾಲೂಕಿನಲ್ಲಿ ಕಾಡು ಪ್ರಾಣಿಗಳ ಸಂಖ್ಯೆ ಹೆಚ್ಚು. ಶೆಡ್ಗೆ ಹೋಗುವ ರೈತರು ಮತ್ತು ಗ್ರಾಮಸ್ಥರು ಅರಣ್ಯ ಪ್ರದೇಶಗಳಲ್ಲಿ ಸಂಚರಿಸುವಾಗ ಎಚ್ಚರಿಕೆಯಿಂದ ನಡೆದುಕೊಂಡು ಹೋಗೋದು ಅಗತ್ಯ. ವಿಶೇಷವಾಗಿ ಸಂಜೆ ವೇಳೆಯಲ್ಲಿ ಏಕಾಂಗಿಯಾಗಿ ಹೋಗೋದನ್ನ ತಪ್ಪಿಸಬೇಕು. ಜೋಯಿಡಾ ತಾಲೂಕಿನಲ್ಲಿ ಕಾಡು ಪ್ರಾಣಿಗಳ ದಾಳಿಯ ನಂತರ ಇಷ್ಟು ತ್ವರಿತವಾಗಿ ಸರ್ಕಾರದಿಂದ ಧನ ಸಹಾಯ ಮಂಜೂರಾಗಿದ್ದು ಇದೇ ಮೊಟ್ಟ ಮೊದಲ ಬಾರಿಗೆ ಘಟನೆ ಎಂದು ಹೇಳಿದ್ರು. ನಿಖಿಲ್ ಆಸುಕರ್, ಕೆಎಂಎಂ ಕನ್ನಡ ನ್ಯೂಸ್, ರಾಮನಗರ.